ಬೃಹತ್ ಭ್ರಷ್ಟಾಚಾರಿಗಳ ನಗರ ಪಾಲಿಕೆ ಅಂತ ಮಹಾನಗರ ಪಾಲಿಕೆ ಅಂತ ಕರಿತಾ ಇದ್ವಿ ಬಿಬಿಎಂಪಿ ಅಂದ್ರೆ. ಜಿ ಬಿ ಎ ಕಾಯ್ದೆ ಬಂದ ನಂತರ ಕಾನೂನು ಎಲ್ಲಾ ನಿಯಮಗಳನ್ನು ಗಾಳಿಗೆ ತೂರಿ ಇವತ್ತು ರಂಗೋಲಿ ಕೆಳಗೆ ನುಗ್ಗುವಂತ ಕೆಲಸವನ್ನ ತಾವು ದುಡ್ಡು ತಿನ್ನಕ್ಕೆ ಅಂತ ಹೇಳಿ, ಹಣ ಬಾಚ್ಲಿಕ್ಕೆ ಅಂತ ಹೇಳಿ, ಅಕ್ರಮವಾಗಿ ಹಣ ಸಂಪಾದನೆ ಮಾಡಲಿಕ್ಕೆ ದಾಖಲೆಗಳು ನಮ್ಗೆ ಲಭ್ಯ ಆಗಿದೆ. ಏಳ್ನೂರು ಎಂಟುನೂರು ಚದರಡಿ ವಿಸ್ತೀರ್ಣದ ಸ್ವತ್ತಿನ ಖಾತೆ ಏಕಾತ ಅಂತ ಮಾಡಿದ್ರು ಕಾನೂನು ಬಾಹಿರವಾಗಿ ವಂಚನೆ, ಭ್ರಷ್ಟಾಚಾರ, ನಕಲಿ ದಾಖಲೆ ತಯಾರಿಕೆ ಮತ್ತು ಅಧಿಕಾರ ದುರುಪಯೋಗ ಪ್ರಕರಣಗಳನ್ನ ದಾಖಲು ಮಾಡಿದ್ದೇನೆ. ಈ ಹಿಂದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಇದ್ದಾಗ ಅದನ್ನ ನಾವು ಬೃಹತ್ ಭ್ರಷ್ಟಾಚಾರಿಗಳ ನಗರ ಪಾಲಿಕೆ ಅಂತ ಮಹಾನಗರ ಪಾಲಿಕೆ ಅಂತ ಕರಿತಾ ಇದ್ವಿ ಬಿ ಬಿ ಎಂ ಪಿ ಅಂದ್ರೆ. ಅಲ್ಲಿ ಬಿ ಕಾ ಬಿ ಖಾತಾ ಮಾಡಿಕೊಡ್ಬೇಕಾಗಿರ್ತಕ್ಕಂಥ ಸ್ವತ್ತುಗಳಿಗೆ ಕಾನೂನು ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಏ ಖಾತೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ರು. ಅಂತಹ ಒಂದು ಎರಡೂವರೆ ಲಕ್ಷಕ್ಕೂ ಹೆಚ್ಚು ಪ್ರಕರಣ ನಾನು ಬಯಲಿಗೆ ಎಳೆದಿದ್ದೆ. ನನ್ನ ದೂರನ್ನು ಆಧರಿಸಿ ಒಂದು ಐದು ಜನರ I A S I R S ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಒಂದು ನಲವತ್ತೆಂಟು ಸಾವಿರ ಪ್ರಕರಣಗಳನ್ನು ಅವ್ರು ಪತ್ತೆ ಹಚ್ಚಿದ್ರು ಜಯರಾಮ್ ರಾಯ್ಪುರ್ ಅವರ ನೇತೃತ್ವದಲ್ಲಿ. ಅವಾಗ ವಿಶೇಷ ಆಯುಕ್ತರು, ಹಣಕಾಸು ಆಗಿದ್ರು ಅವರು. ಈಗ ಜಿ ಬಿ ಎ ಕಾಯ್ದೆ ಬಂದ ನಂತರ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಈ ಜಿ ಬಿ ಎ ಕಾಯ್ದೆಯಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಲೋಪದೋಷಗಳನ್ನು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಕಂದಾಯ ಇಲಾಖೆ ಅಧಿಕಾರಿಗಳು, ಕೆಂಗೇರಿ ವಿಭಾಗದ ಕಂದಾಯ ಇಲಾಖೆ ಅಧಿಕಾರಿಗಳು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ರಂಗೋಲಿ ಕೆಳಗೆ ನುಗ್ಗುವಂಥ ಕೆಲಸವನ್ನು ತಾವು ದುಡ್ಡು ತಿನ್ನಕ್ಕೆ ಅಂತೇಳಿ, ಹಣ ಬಾಚ್ಲಿಕ್ಕೆ ಅಂತೇಳಿ, ಅಕ್ರಮವಾಗಿ ಹಣ ಸಂಪಾದನೆ ಮಾಡಲಿಕ್ಕೆ ಒಂದು ಇಂಥ ಒಂದು ದಾರಿಯನ್ನು ಕಂಡುಕೊಂಡಿರ್ತಕ್ಕಂಥ ಒಂದು ದಾಖಲೆಗಳು ನಮ್ಗೆ ಲಭ್ಯ ಆಗಿದೆ. ವಿಷಯ ಏನು ಅಂತಂದರೆ, ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಯ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವಾರ್ಡ್ ಸಂಖ್ಯೆ, ಹಿಂದಿನ ವಾರ್ಡ್ ಸಂಖ್ಯೆ ನೂರ ತೊಂಬತ್ತೆಂಟು, ಹೆಮ್ಗೇಪುರ ವಾರ್ಡ್ ಅಂತ ಕರಿತೀವಿ. ಹೆಮ್ಗೇಪುರ ವಾರ್ಡಿನ ಮಲ್ಲಸಂದ್ರ ಗ್ರಾಮದಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಹದಿನೆಂಟು ಬಾರ್ ಒಂದು ಎ ನಾಲ್ಕು, ಒಂದು ಎ ಐದು, ಒಂದು ಎ ಆರು ಈ ರೀತಿ ಹತ್ತು ಸಂಖ್ಯೆಗಳಿಗೆ ಸೇರಿದಂಥ ಹತ್ತು ಎಕರೆ ಇಪ್ಪತ್ತು ಗುಂಟೆ ವಿಸ್ತೀರ್ಣದ ರೆವಿನ್ಯೂ ನಿವೇಶನ ಇಲ್ಲಿ ತನಕ ಭೂ ಪರಿವರ್ತನೆ ಆಗಿಲ್ಲ, ಕನ್ವರ್ಷನ್ ಆಗಿಲ್ಲ, ಲ್ಯಾಂಡ್ ಕನ್ವರ್ಷನ್ ಎಲ್ಲ ಭೂ ಪರಿವರ್ತನೆ ಆಗದಿರ್ತಕ್ಕಂಥ ರೆವಿನ್ಯೂ ನಿವೇಶ ಸ್ವತ್ತೇನಿತ್ತು ಅದು ಸಿ ಜಿ ಸತೀಶ್ ಅಂತ ಹೇಳಿ ಕ್ಯಾಸಾಗ್ರಾಂಡ್ ಲೋಟಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಒಂದು ಪ್ರಖ್ಯಾತ ಕಟ್ಟಡ ನಿರ್ಮಾಣ ಸಂಸ್ಥೆಗೆ ಸೇರಿದಂಥ ಆ ಸ್ವತ್ತು. ಆ ಸ್ವತ್ತಿಗೆ ಹೆಮ್ಗೇಪುರ ವಾರ್ಡಿನ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಶಿವಕುಮಾರ್ ಅವರು, ಎ ಆರ್ ಒ ಆಗಿರ್ತಕ್ಕಂಥ ಹಲವಾರು ಪ್ರಕರಣಗಳಲ್ಲಿ ಸಿಕ್ಕಿಬಿದ್ದಿರ್ತಕ್ಕಂಥ ಲೋಕಾಯುಕ್ತ ಟ್ರಾಪ್ಗೂ ಒಳಗಾಗಿರ್ತಕ್ಕಂಥ ರಮೇಶ್ ರಾಥೋಡ್ ಅಂತ ಎ ಆರ್ ಒ, ಹಾಗೆ ಲೋಕಮಾತಾ ಅಂತ ಆರ್ ಒ, ಹಾಗೆ ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಯ ಉಪಾಯುಕ್ತರಾಗಿರ್ತಕ್ಕಂಥ ಹಲವಾರು ವಂಚನೆ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಅಬ್ದುಲ್ ರಬ್ಬ ಅಂತ, ಮತ್ತು ಈ ಹಿಂದೆ ವಿಶೇಷ ಜಿಲ್ಲಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಸಂದರ್ಭದಲ್ಲಿ ನೂರಾರು ಎಕರೆಗಳಷ್ಟು ವಿಸ್ತೀರ್ಣದ ಸರ್ಕಾರಿ ಸ್ವತ್ತುಗಳಿಗೆ ಪೋಡಿ ಮಾಡಿಕೊಟ್ಟು ಆ ಪ್ರಕರಣಗಳು ಇಡಿಯಲ್ಲಿ ದಾಖಲಾ ಕೇಸ್ಗಳನ್ನು ಎದುರಿಸ್ತಾ ಇರ್ತಕ್ಕಂಥ ಹಿರಿಯ ಕೆ ಎಸ್ ಅಧಿಕಾರಿ ಇವತ್ತು ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಯ ಜಂಟಿ ಆಯುಕ್ತರಾಗಿರ್ತಕ್ಕಂಥ ಶ್ರೀಮತಿ ಆರತಿ ಆನಂದ್ ಅವರು, ಇವರೆಲ್ಲ ಒಂದಾಗಿ ಈ ಕ್ಯಾಸಾಗ್ರಾಂಡ್ನ ಮಾಲೀಕರಾದಂಥ ಸಿ ಜಿ ಸತೀಶ್ ಅವ್ರ ಜೊತೆ ಅವರಿಂದ ದೊಡ್ಡ ಪ್ರಮಾಣದ ಐದರಿಂದ ಆರು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಕಿಕ್ ಬ್ಯಾಕ್ ರೂಪದಲ್ಲಿ ಪಡೆದು ಇವತ್ತು ಹತ್ತು ಎಕರೆ ಇಪ್ಪತ್ತು ಗುಂಟೆ ವಿಸ್ತೀರ್ಣದ ಸ್ವತ್ತಿಗೆ ಪ್ರಾರಂಭದಲ್ಲಿ ಜನರ ದಿಕ್ತಪ್ಸಕ್ಕೆ ಅಂತೇಳಿ ರಸ್ತೆ ಭಾಗಕ್ಕೆ ಬರುವಂಥ ಮೂವತ್ತು ಅಡಿ ಅಗಲದ ಜಾಗಕ್ಕೆ, ಅಂದರೆ ಸುಮಾರು ಏಳ್ನೂರಿಂದ ಎಂಟುನೂರು ಅಡಿ ವಿಸ್ತೀರ್ಣದ ಸ್ವತ್ತಿಗೆ ಏಕಾತವನ್ನು ನಕಲಿ ಪಿ ಐ ಡಿಯನ್ನು ತಯಾರು ಮಾಡೋದ್ರ ಮೂಲಕ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅದ ಮುಂದುವರೆದ ಭಾಗಾಗಿ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕ್ಯಾಸಾಗ್ರಣ್ಣ ಮಾಲೀಕರಿಂದ ಒಂದು ಮನವಿ ಪತ್ರವನ್ನು ತಗೊಂಡು ತಾಂತ್ರಿಕ ದೋಷದಿಂದ ನಾಲ್ಕು ಲಕ್ಷದ ಮೂವತ್ತಾರು ಸಾವಿರ ಚದರಡಿಗಳಷ್ಟು ವಿಸ್ತೀರ್ಣದ ಸ್ವತ್ತು ಅಂತ ನಮೂದಾಗಬೇಕಾಗಿರೋದು ಕೇವಲ ಏಳ್ನೂರು ಎಂಟುನೂರು ಅಡಿ ಅಂತ ಮಾತ್ರ ಇದಾಗಿದೆ, ತಿದ್ದುಪಡಿ ಮಾಡಿ ಕೊಡಿ ನಮಗೆ ಅಂತ ಹೇಳಿ ಖಾತಾವನ್ನು ಕೊಡಿ ಅಂತೇಳಿ ಒಂದು ಮನವಿ ಪತ್ರವನ್ನು ತಗೊಂತಾರೆ. ಆ ಮನವಿ ಪತ್ರವನ್ನು ತಗೊಂಡು ಇದೇ ತಂಡ ಇವರ ಪೂರ್ವ ನಿಯೋಜಿತ ಷಡ್ಯಂತ್ರದಂತೆ ಅದು ಅಂತ ಪತ್ರವನ್ನು ತಗೊಂತಾರೆ. ಕೊನೆಗೆ ಟಿಪ್ಪಣಿ ಹಾಳೆಯನ್ನು ಕೂಡ ಮಂಡಿಸ್ತಾರೆ. ಈ ರೀತಿ ತಿದ್ದುಪಡಿ ಮಾಡಬೇಕು, ತಾಂತ್ರಿಕ ದೋಷದಿಂದ ಕೈ ತಪ್ಪಿನಿಂದ ಈ ರೀತಿ ಆಗಿದೆ, ಹಾಗಾಗಿ ಇದು ಹತ್ತು ಎಕರೆ ಇಪ್ಪತ್ತು ಗುಂಟೆ ವಿಸ್ತೀರ್ಣದ ಸ್ವತ್ತಿಗೆ ಅಂತೇಳಿ ನಮೂದಾಗಬೇಕಾಗಿತ್ತು ಅಂತೇಳಿ ತಗೊಂಡು ಆ ಶಿವಕುಮಾರ್ ಅನ್ನೋ ವ್ಯಕ್ತಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆತನೇ ತಮ್ಮ ಕೈ ಬರವಣಿಗೆಯಲ್ಲೇ ಹಿಂದೆ ಕೊಟ್ಟಿದ್ದಂಥ ಏಳ್ನೂರು ಎಂಟುನೂರು ಚದರಡಿ ವಿಸ್ತೀರ್ಣದ ಸ್ವತ್ತು ಏನು ಖಾತೆ ಏಕಾತ ಅಂತ ಮಾಡಿದ್ರು ಕಾನೂನು ಬಾಹಿರವಾಗಿ, ಅದ್ರ ಮೇಲೇ ತಿದ್ದುಪಡಿ ಮಾಡಿ ಆತನ ಕೈ ಬರಹದಲ್ಲೇ ಏಕಾತವನ್ನು ಬರೆಯುವಂಥ ಕೆಲಸವನ್ನು ಕೂಡ ಮಾಡೋದ್ರ ಮೂಲಕ ಪಾಲಿಕೆಗೆ ಒಂದು ವೇಳೆ ಬೆಟರ್ಮೆಂಟ್ ಚಾರ್ಜ್ ತಗೊಳ್ಳುವಂಥ ಪದ್ಧತಿ ಹೈಕೋರ್ಟ್ನ ಆದೇಶದ ನಂತರ ಜಾರಿಗೆ ಬಂದ್ರ ಬಂದ ನಂತರ ತಗೊಂಡಿದ್ರೆ ಈಗಿನ ದರದಂತೆ ಸುಮಾರು ಹನ್ನೆರಡರಿಂದ ಹದಿಮೂರು ಕೋಟಿ ರೂಪಾಯಿ ಅಷ್ಟು ಹಣ ಬೆಟರ್ಮೆಂಟ್ ಚಾರ್ಜ್ ಸುಧಾರಣಾ ಶುಲ್ಕದ ರೂಪದಲ್ಲಿ ಪಾಲಿಕೆಗೆ ಬರಬೇಕಾಗಿತ್ತು. ಅದನ್ನು ವಂಚನೆ ಮಾಡಿ ಕೇವಲ ತಾವು ಐದ ನಾಲ್ಕೈದು ಜನ ಐದಾರು ಕೋಟಿ ರೂಪಾಯಿ ಆಸೆಗೋಸ್ಕರ ಇವತ್ತು ಪಾಲಿಕೆಗೆ ದೊಡ್ಡ ಮಟ್ಟದಲ್ಲಿ ವಂಚನೆ ಮಾಡಿದ್ದಾರೆ. ಸಿ ಜಿ ಸತೀಶ್ ಅವರ ಹತ್ರ ಸುಮಾರು ಐದರಿಂದ ಆರು ಕೋಟಿ ರೂಪಾಯಿ ಹಣವನ್ನು ತಗೊಂಡು ಈ ಕೆಲಸವನ್ನು ಕಾನೂನು ಬಾಹಿರ ಕೆಲಸವನ್ನು ಮಾಡಿರುವಂಥ ಈ ಶಿವಕುಮಾರು, ರಮೇಶ್ ರಾಥೋಡು, ಲೋ ಲೋಕಮಾತಾ, ಅಬ್ದುಲ್ ರಬ್ಬು ಮತ್ತು ಆರ್ತಿ ಆನಂದ್ ಇವರೆಲ್ಲರ ವಿರುದ್ಧ ನಾನು ಲೋಕಾಯುಕ್ತದಲ್ಲಿ ಸಂಪೂರ್ಣ ದಾಖಲೆಗಳ ಸಹಿತ I G P ಅವರಿಗೆ ವಂಚನೆ, ಭ್ರಷ್ಟಾಚಾರ, ನಕಲಿ ದಾಖಲೆ ತಯಾರಿಕೆ ಮತ್ತು ಅಧಿಕಾರ ದುರುಪಯೋಗ ಪ್ರಕರಣಗಳನ್ನು ದಾಖಲು ಮಾಡಿದ್ದೇನೆ. ಹಾಗೆ ಪಶ್ಚಿಮ ಬೆಂಗಳೂರು ನಗರ ಪಾಲಿಕೆಯ ಆಯುಕ್ತರಿಗೂ ಕೂಡ ನಾನು ಸಂಪೂರ್ಣ ದಾಖಲೆಗಳ ಜೊತೆಗೆ ದೂರನ್ನು ಕೊಟ್ಟಿದ್ದೇನೆ. ನನ್ನ ಸಮಕ್ಷಮದಲ್ಲೇ ವಿಶೇಷ ಆಯುಕ್ತರಿಗೆ ಅವರು ಆದೇಶ ಮಾಡಿ ವಿಶೇಷ ಆಯುಕ್ತರು ಇವತ್ತು ನಾಲ್ಕು ಮಂದಿ ಐದು ಮಂದಿ ಈ ವಂಚಕರಿಗೆ, ಭ್ರಷ್ಟಾಧಿಕಾರಿಗಳಿಗೆ ಇವತ್ತು ಶೋಕಾಸ್ ನೋಟಿಸನ್ನು ಇಶ್ಯೂ ಮಾಡಿ ಇಪ್ಪತ್ನಾಲ್ಕು ಗಂಟೆಗಳೊಳಗಾಗಿ ಅದಕ್ಕೆ ಉತ್ತರ ಕೊಡಬೇಕು ಅನ್ನೋ ಒಂದು ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ. ಅದಕ್ಕೆ ನಾನು ಅವರನ್ನು ಶ್ಲಾಘಿಸೋದಕ್ಕೆ ಇಷ್ಟಪಡ್ತೀನಿ. ಪಶ್ಚಿಮ ಬೆಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರನ್ನ ಶ್ಲಾಘಿಸೋಕ್ಕೆ ಇಷ್ಟಪಡ್ತೀನಿ. ಆದರೆ ಮೂರ್ನಾಲ್ಕು ದಿನದೊಳಗಾಗಿ ಇವರ ವಿರುದ್ಧ ಕಾನೂನು ರೀತಿ ಕಠಿಣ ಕ್ರಮಗಳನ್ನು ಅವ್ರನ್ನ ಅಮಾನತಲ್ಲಿಟ್ಟು ಇಲಾಖಾ ವಿಚಾರಣೆಗೆ ಆದೇಶ ಮಾಡಬೇಕು ಅಂತ ಹೇಳಿ, ನಾನು ಮಾಡದೆ ಹೋದರೆ ನನ್ನ ಹೋರಾಟವನ್ನು ಬೇರೆ ರೀತಿಯಲ್ಲಿ ಮುಂದುವರಿಸ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಪಿ I D ಅಂದ್ರೆ ಏನು ಸರ್?
ಅದು ಪಿ ಐ ಡಿ ಅಂದರೆ ಪ್ರಾಪರ್ಟಿ ಐಡೆಂಟಿಟಿ ನಂಬರ್. ಒಂದು ಪ್ರತಿಯೊಂದು ಸ್ವತ್ತಿಗೆ ಪಾಲಿಕೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಸ್ವತ್ತಿಗೆ ಪ್ರತ್ಯೇಕವಾದಂಥ ಒಂದು ಸಂಖ್ಯೆಯನ್ನು ಕೊಡ್ತಾರೆ. ಆ ಒಂದು ಪ್ರಾಪರ್ಟಿ ಅದನ್ನು ಗುರುತಿಸುವಂಥ ನಂಬರ್, ಆ ಸಂಖ್ಯೆಯಿಂದ ಆ ಪ್ರಾಪರ್ಟಿಯನ್ನು ಗುರುತಿಸುವಂಥ ಕೆಲಸವನ್ನು ಮಾಡ್ತಾರೆ. ಆ ರೆವಿನ್ಯೂ ಇಲಾಖೆಯ ಸಿಸ್ಟಮ್ಗಳಲ್ಲಿ, ಆ ಕಂಪ್ಯೂಟರ್ಗಳಲ್ಲಿ ಆ ಪಿ ಐ ಡಿ ಸಂಖ್ಯೆಯನ್ನು ಒತ್ತಿದ ತಕ್ಷಣ ಆ ಸ್ವತ್ತಿನ ಸಂಪೂರ್ಣ ಮಾಹಿತಿ ಬರುತ್ತೆ. ಅದಕ್ಕೋಸ್ಕರ ಪಿ ಐ ಡಿ ಸಂಖ್ಯೆಯನ್ನು ತಯಾರು ಮಾಡಿರ್ತಕ್ಕಂಥದ್ದು ಅದು ಎರಡು ಸಾವಿರದ ಹದಿನಾಲ್ಕರಿಂದ ಅದು ಜಾರಿಗೆ ಬಂದಿರತಕ್ಕಂಥದ್ದು. ಅಂಥ ದಾಖಲೆಗಳನ್ನು ಇವರು ನಕಲಿ ಸೃಷ್ಟಿ ಮಾಡಿ ಇವತ್ತು ಮಾಡಿರ್ತಕ್ಕಂಥ ಈ ಹಗರಣವನ್ನು ನಾನು ದಾಖಲೆಗಳ ಸಹಿತ ಬಹಿರಂಗಪಡಿಸಿದ್ದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.